ಈ ರೀತಿ ಡೈಲಿ ಫ್ರೀ ಊಟ ಕೊಡ್ತಾಯಿದ್ದಾರೆ, ಏನು ಅನಿಸುತ್ತೆ ಇದ್ರ ಬಗ್ಗೆ ನಿಮಗೆ?
ತುಂಬ ಚೆನ್ನಾಗಿದೆ ಊಟ.
ಓಕೆ, ಏನೇನು ಕೊಡ್ತಾರೆ ಸರ್ ಇಲ್ಲಿ?
ಇಲ್ಲಿ ಮುದ್ದೆ, ರೈಸು, ಸಾಂಬಾರು, ಕಾಳು ಪಲ್ಯ, ರಸಮ್ಮು, ಮೊಸರನ್ನ.
ಓಕೆ, ಹಾಂ, ಓಕೆ, ಹಾಂ, ಡೈಲಿ ಇರುತ್ತಾ ಸರ್ ಇದು?
ಡೈಲಿ ಇರುತ್ತೆ, ಭಾನುವಾರ ಮಾತ್ರ ಇರಲ್ಲ.
ಭಾನುವಾರ ಮಾತ್ರ ಇರಲ್ಲ. ಓಕೆ, ಇದು ಯಾರು ಬೇಕಾದ್ರೂ ಬರ್ಬೋದಾ ಈ ಊಟಕ್ಕೆ?
ಯಾರು ಬೇಕಾದ್ರೂ ಬರ್ಬೋದು.
ಓಕೆ, ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಸರ್?
1 ಗಂಟೆ ಸ್ಟಾರ್ಟ್ ಮಾಡ್ತಾರೆ, 1:30 ಕ್ಲೋಸ್ ಆಗೋದು.
ಓಕೆ ಓಕೆ, ಅದು ಬಿಟ್ಟರೆ ಗೌರ್ಮೆಂಟ್ ಹಾಲಿಡೇಸ್ ಅವು ಇವು ಇರುತ್ತಲ್ಲ, ಅವಾಗಲೂ ಇರುತ್ತಾ ಹೇಗೆ?
ಯಾವಾಗ ಕೊಡಲ್ಲ, ಹಬ್ಬದ ದಿವಸನೂ ಕೊಡಲ್ಲ.
ಓ ಬರೇ. ಓಕೆ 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 ಓಕೆ, ಸರಿ ಸರ್.
ಗೌರ್ಮೆಂಟ್ ಹಾಲಿಡೇ ದಿವಸ ಕೊಡ್ತಾರೆ. ಭಾನುವಾರ ಗೌರ್ಮೆಂಟ್ ಹಾಲಿಡೇ ಬಂದರೆ ಕೊಡಲ್ಲ.
ಅಂದಾಜು ದಿನಕ್ಕೆ ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿ?
500 ಜನ ಬರ್ಬೋದು
500 ಜನ ಪ್ರತಿದಿನ.
ಪ್ರತಿದಿನ.
Okay okay, right sir.
ಸಮಾಜ ಸೇವೆ ಮಾಡ್ತಾರೆ ಅಂತ ಹೇಳ್ತಾರಲ್ವಾ?
ಹಾಂ ಹಾಂ, ನೋಡಿದ್ದೀರಾ ಅವ್ರನ್ನ?
ಹಾಂ, ಹ್ಞೂ ನೋಡಿ.
ಮಾತಾಡ್ಸಾರ ನಿಮ್ಮನ್ನೆಲ್ಲ?
ಓ, ಅವರೇ ಒಂದೊಂದ್ಸಲಿ ಬಂದು ಬಡಿಸ್ತಾರಲ್ಲ ನಮಗೆಲ್ಲ.
ಓಕೆ ಓಕೆ, ಹಾಂ ಹಾಂ, ಏನಂತಾರೆ?
ಬಡಿಸ್ತಾರೆ.
ಖುಷಿಯಾಗಿ ಬಿಡಿಸ್ತಾರ ಅವರೇ?
ಹ್ಞೂ, ಖುಷಿಯಾಗಿ ಬಡಿಸ್ತಾರೆ. ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ, okay
ನಮಗೆ ಸ್ವಂತ ಅಣ್ಣ ಥರ ಇದ್ದಾರೆ.
okay okay,
ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು.
thank you.
ಸರಿ.
ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ಮನೆಯಲ್ಲೋ ಅಥವಾ ಯಾರೋ ಒಬ್ಬರು ಊಟ ಹಾಕೋದೇ ಎಷ್ಟು ಸಲ ಯೋಚನೆ ಮಾಡ್ತಿರ್ತಾರೆ. ಸೊ ಅಂಥದ್ರಲ್ಲಿ ನಿಜವಾಗ್ಲೂ ದಿನಕ್ಕೆ ಒಂದು ಬ್ರಾಂಚಲ್ಲಿ ಹೆಚ್ಚು ಕಮ್ಮಿ 500 ಜನಕ್ಕೆ ಪ್ರತಿದಿನ ವಾರ ಪೂರ್ತಿ ಊಟ ಇರುತ್ತೆ. ಭಾನುವಾರ ಮತ್ತು ಗೌರ್ಮೆಂಟ್ ಹಾಲಿಡೇಸ್ಗಳನ್ನ ಹೊರತುಪಡಿಸಿ ಭಾಳ ಹೈಜಿನಿಕ್ ಫುಡ್ ಕೊಡ್ತಾ ಇದ್ದಾರಂತೆ. ಮುದ್ದೆ, ಕಾಳು, ಅನ್ನ, ಸಾಂಬಾರು, ರಸಮ್ಮು ಮತ್ತು ಮೊಸರನ್ನ ಎಲ್ಲ ಇರುತ್ತಂತೆ. ಬನ್ನಿ, ಅವರು ಹೇಗೆ ಕೊಡ್ತಾರೆ, ಅದ್ರ ಉದ್ದೇಶ ಏನು ಅಂತ ನೋಡಿಕೊಂಡು ಮಾತಾಡ್ಸ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಅಮ್ಮ ನಮಸ್ಕಾರ.
ನಮಸ್ಕಾರ.
ಕಾಳು, ಮುದ್ದೆ, ಸಾಂಬಾರು, ಪಲ್ಯ.
ಹ್ಞೂ, ಕಾಳು ಮುದ್ದೆ ಪಲ್ಯ.
ಓ ಹಾಂ, ಹೇಗಿದೆ ಅಮ್ಮ ಊಟ ಇಲ್ಲಿ?
ಪರವಾಗಿಲ್ಲ.
ಚೆನ್ನಾಗಿದೆಯಾ? ದಿನ ಊಟಕ್ಕೆ ಬರ್ತೀರಾ ಇಲ್ಲಿ?
ಹ್ಞೂ,
ಓಕೆ, ಮಧ್ಯಾಹ್ನ ಟೈಮ್ ಮಾತ್ರ. ಯಾವ ಊರಮ್ಮ ನಿಮ್ಮದು?
ಇಲ್ಲೇ ಚನ್ನಪಟ್ಟಣ.
ಚನ್ನಪಟ್ಟಣ. ಇಲ್ಲಿ ಬೆಂಗಳೂರಲ್ಲೇ ಇರೋದು ಇವಾಗ?
ಹ್ಞೂ, ಬಾಡಿಗೆ ಮನೆಗಿದ್ವಿ.
ಏನು ಮಾಡ್ತೀರಾ ಇಲ್ಲಿ? ಬಾಡಿಗೆ ಮನೆಯಲ್ಲಿದ್ದೀರಿ. ಸೊ ಬಡಬಗ್ಗರಿಗೆಲ್ಲ ಭಾಳ ಅನುಕೂಲ ಆಗಿದೆ ಅಲ್ಲ ಇದು ಊಟ ಕೊಡೋದು?
ಹ್ಞೂ,
ಓಕೆ ಓಕೆ, ಸರಿ. ಏನು ಅನಿಸುತ್ತೆ ಈ ಥರ ಫ್ರೀಯಾಗಿ ಊಟ ಕೊಡೋದ್ರ ಬಗ್ಗೆ ನಿಮಗೆ?
ಹೆಂಗೋ ಸ್ವಲ್ಪ ಒಂದು ದಿವಸ ಊಟ ಕಮ್ಮಿ ಆಯ್ತದೆ ಅಂತ ಅನಿಸ್ತದೆ ಅಷ್ಟೇ.
ಹಾಂ ಹಾಂ, ಭಾಳ ಅನುಕೂಲ ಆಗುತ್ತೆ ಬಡಬಗ್ಗರಿಗೆಲ್ಲ. ಆಮೇಲೆ ಊರು ಬಿಟ್ಟು ಊರು ಬರೋರಿಗೆ ಒಂದೊಂದು ಸಲ ದುಡ್ಡಿರುತ್ತೆ, ಇರಲ್ಲ, ಅಂಥವ್ರಿಗೆಲ್ಲ ಭಾಳ ಅನುಕೂಲ ಆಗುತ್ತೆ ಅಟ್ಲೀಸ್ಟು.
ಹ್ಞೂ, ಅದೇ ಅನುಕೂಲ ಆಯ್ತದೆ. ಇವಾಗ ಹೋಟ್ಲಿಗೆ ಹೋದರೆ 50 ರೂಪಾಯಿ ಬೇಕು.
ಹಾಂ ಹಾಂ, ಸರಿ ಸರಿ ಅಮ್ಮ, thank you ಅಮ್ಮ.
ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ನಾಗರಾಜ್ ಅಂತ,
ನಾಗರಾಜ್ ಅವರು. ಎಲ್ಲಿಂದ ಬಂದಿರೋ ತಾವು?
Chamarajpet.
Chamarajpet. ಈ ರೀತಿ ಡೈಲಿ ಫ್ರೀ ಊಟ ಕೊಡ್ತಾಯಿದ್ರೆ ಏನು ಅನಿಸುತ್ತೆ ಇದ್ರ ಬಗ್ಗೆ ನಿಮಗೆ?
ತುಂಬ ಚೆನ್ನಾಗಿದೆ ಊಟ.
ಓಕೆ. ಏನೇನು ಕೊಡ್ತಾರೆ ಸರ್ ಇಲ್ಲಿ?
ಇಲ್ಲಿ ಮುದ್ದೆ, ರೈಸು, ಸಾಂಬಾರು, ಕಾಳು ಪಲ್ಯ, ರಸಮ್ಮು, ಮೊಸರನ್ನ ಡೈಲಿ ಇರುತ್ತೆ.
ಓಕೆ, ಹಾಂ, ಓಕೆ, ಹಾಂ. ಡೈಲಿ ಇರುತ್ತಾ ಸರ್ ಇದು?
ಭಾನುವಾರ ಮಾತ್ರ ಇರಲ್ಲ.
ಭಾನುವಾರ ಮಾತ್ರ ಇರಲ್ಲ. ಓಕೆ. ಇದು ಯಾರು ಬೇಕಾದ್ರೂ ಬರ್ಬೋದಾ ಈ ಊಟಕ್ಕೆ?
ಯಾರು ಬೇಕಾದ್ರೂ ಬರ್ಬೋದು.
ಓಕೆ. ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಸರ್?
1 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, 1:30 ಕ್ಲೋಸ್ ಆಗೋದು.
ಓಕೆ ಓಕೆ. ಅದು ಬಿಟ್ಟರೆ ಗೌರ್ಮೆಂಟ್ ಹಾಲಿಡೇಸ್ ಅವು ಇವು ಇರುತ್ತಲ್ಲ, ಅವಾಗಲೂ ಇರುತ್ತಾ ಹೇಗೆ?
ಯಾವಾಗ ಕೊಡಲ್ಲ, ಹಬ್ಬದ ದಿವಸನೂ ಕೊಡಲ್ಲ.
ಓ ಪರೇ. ಓಕೆ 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 ಓಕೆ, ಸರಿ ಸರ್.
ಗೌರ್ಮೆಂಟ್ ಹಾಲಿಡೇ ದಿವಸ ಕೊಡ್ತಾರೆ. ಭಾನುವಾರ ಗೌರ್ಮೆಂಟ್ ಹಾಲಿಡೇ ಬಂದರೆ ಕೊಡಲ್ಲ.
ಅಂದಾಜು ದಿನಕ್ಕೆ ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿ?
500 ಜನ ಬರ್ಬೋದು
500 ಜನ ಪ್ರತಿದಿನ.
ಪ್ರತಿದಿನ.
Okay okay, right sir, thank you sir. ಏನಣ್ಣ ನಿಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್ ಅವರು. ನೀವು ಡೈಲಿ ಇಲ್ಲಿ ಊಟ ಮಾಡ್ತೀರಾ?
ಹೌದು ಸರ್.
ಓಕೆ. ಏನು ಇಷ್ಟ ಆಗುತ್ತಣ್ಣ ನಿಮಗಿಲ್ಲಿ?
ಮಲ್ಟಿಪರ್ಪಸ್ ಆಗಿ ಮುದ್ದೆ, ಯಾಕಂದರೆ ಮುದ್ದೆ ಎಲ್ಲೂ ಕೊಡೋದಿಲ್ಲ.
ಮುದ್ದೆ. ಓಕೆ. ಸೊ ಮುದ್ದೆ, ಕಾಳು, ಸಾಂಬಾರು, ಅನ್ನ ಎಲ್ಲ ಸಿಗುತ್ತೆ.
ಮುದ್ದೆ, ಕಾಳು, ರಸಮ್ಮು ಮತ್ತು ಲಾಸ್ಟಲ್ಲಿ curd rice.
ಓಕೆ, ಹಾಂ, Curd rice. So ಇಷ್ಟು ಫ್ರೀಯಾಗಿ ಸಿಗುತ್ತೆ.
ಇಷ್ಟು ಫ್ರೀಯಾಗಿ ಸಿಗುತ್ತೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, food quality.
Okay okay okay. So ಏನು ಅನ್ಸುತ್ತಣ್ಣ ಇದು ಯಾರು ಕೊಡ್ತಾ ಇರೋದು ಆ್ಯಕ್ಚುಲಿ ಈ ಥರ ಊಟ ಎಲ್ಲ?
ಗೊತ್ತಿಲ್ಲ, ಇಲ್ಲೇ ಆಫೀಸ್ ಇದೆ, ಯಾರು ಅಂತ ಗೊತ್ತಿಲ್ಲ, ಅವ್ರು ಕೊಡ್ತಾ ಇದ್ದಾರೆ.
ಹಾಂ ಹಾಂ, ಓಕೆ.
ಆಲ್ರೆಡಿ ಒಂದು 2 ವರ್ಷದಿಂದ ಕೊಡ್ತಾ ಇದ್ದಾರೆ.
2 ವರ್ಷದಿಂದ ಕೊಡ್ತಾ ಇದ್ದಾರೆ. ಓಕೆ. ಸೊ ಭಾಳ ಅನುಕೂಲ ಆಗಿದೆ ಅಲ್ಲ ಇದು ಬಡಬಗ್ಗರಿಗೆಲ್ಲ.
ಸುತ್ತ ಜನ ತುಂಬ ಅನುಕೂಲ ಆಗಿದೆ. ಯಾಕಂದ್ರೆ ಎಲ್ಲ ಕಡೆ ಬರೀ ರೈಸೇ ಕೊಡೋದ್ರಿಂದ ಮುದ್ದೆ ಅವೈಲಬಲ್ ಇಲ್ಲ.
ಓಕೆ ಓಕೆ,
ಆಮೇಲೆ ಕರ್ಡ್ ರೈಸ್ ಕೊಡಲ್ಲ, ರಸಮ್ ಎಲ್ಲೂ ಕೊಡಲ್ಲ, ಬರೀ ಅನ್ನ ಸಾಂಬಾರು ಮಾತ್ರ ಕೊಡ್ತಾರೆ.
ಹಾಂ ಹಾಂ, ಓಕೆ. ರಸಮ್ಮ.
ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ಹುಡ್ಕೊಂಬಂದ್ರು.
ಹ್ಞೂ ಹ್ಞೂ ಹ್ಞೂ. ಇದು ಪ್ರತಿ ವಾರದ ಅಥವಾ ವರ್ಷ ಪೂರ್ತಿ ಇರುತ್ತಾ ಹೇಗಣ್ಣ ಇದು?
ಹೌದು, ಎವ್ರಿ ಡೇ ಇರುತ್ತೆ.
Every day. ಮರಿ, ಏನು ನಿನ್ನ ಹೆಸರು?
ಅಣ್ಣ ಪ್ರಜ್ವಲ್ ಅಂತ.
ಪ್ರಜ್ವಲ್. ಎಲ್ಲಿ ನಿಮ್ಮ ಮನೆ ಇರೋದು?
ಇಲ್ಲೇ Brindavan Nagar ಇಲ್ಲೇ.
Brindavan Nagar. ಇದು Brindavan Nagar ಅಂತಾರೆ ಇದಕ್ಕೆ.
ಹಾಂ,
ಓಕೆ. ಎಷ್ಟನೇ ಕ್ಲಾಸ್ ನೀನು?
8 9th ಈಗ.
9th. So daily ಇಲ್ಲೇ ಊಟ ಮಾಡೋದು ನೀನು?
ಹಾಂ ಅಂಕಲ್.
ಓಕೆ. ಏನು ಇಷ್ಟ ಆಗುತ್ತೆ ನಿಂಗೆ ಇಲ್ಲಿ?
ಇಲ್ಲಿ ರಸಮು, ಅನ್ನ ಸಾರು, ಮುದ್ದೆ ಎಲ್ಲ ಇಷ್ಟ ಆಗುತ್ತೆ.
ಹಾಂ ಹಾಂ, ಎಲ್ಲ ಇಷ್ಟ ಆಗುತ್ತೆ. ಓಕೆ. ಸೊ ಯಾರ್ಯಾರು ಬರ್ತೀರಿ ನೀವು?
ನಾನು ನಮ್ಮ ಫ್ರೆಂಡ್ಸು ಎಲ್ಲ ಬರ್ತೀವಿ.
ಫ್ರೆಂಡ್ಸ್ ಎಲ್ಲ. ಸೊ ಆಟ ಆಡೋಕೆ ಬಂದಿರ್ತೀರ, ಹಂಗೆ ಇಲ್ಲಿ ಊಟ ಮಾಡ್ಕೊಂಡು ಆಟ.
ಆಟ ಮಾಡ್ಕೊಂಡು ಹಂಗೆ ಇಲ್ಲಿ ಬರ್ಸ್ಬಿಟ್ಟು ಹಂಗೆ ತಿಂತೀವಿ.
ಓ, ಇಲ್ಲೇ ಬಡಿಸ್ತೀರಾ ನೀವು?
ಹಾಂ.
Okay, very good very good. ಸರಿ, ಯಾರು ಈ ಊಟ ಎಲ್ಲ ಕೊಡ್ತಾ ಇರೋದು?
ಗಿರಿ ಅಣ್ಣ ಅಂತ.
ಗಿರಿ ಅಣ್ಣ ಅವರು. ಎಲ್ಲಿರ್ತಾರೆ ಅವರು?
ಅವರು ಈ ಗಿರಿನಗರದಲ್ಲಿ.
ಗಿರಿನಗರದಲ್ಲಿ.
ಸುಮ್ಮನಿರ.
ಓಕೆ ಓಕೆ. ಏನು ಮಾಡ್ತಾರೆ ಅವರು?
ಅವರು ಇದು ಅಂದರೆ ಬಿಸ್ನೆಸ್ ಮಾಡ್ತಾರೆ.
ಬಿಸ್ನೆಸ್.
ಈಗ ಬಡವರು ಇರೋರಿಗೆಲ್ಲ ಊಟ ಮಾಡ್ತಾರೆ, ಮತ್ತು ಇದು ಆಶ್ರಮ ಎಲ್ಲ ನಡೆಸ್ತಾರೆ, ಅನ್ನದಾನ ಎಲ್ಲ.
ಹಾಂ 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 ಹ್ಞೂ ಹ್ಞೂ ಮಾಡ್ತಾರಾ?
ಹಾಂ,
ಓಕೆ. ಇವಾಗ ನೀನು ಓದ್ತಾ ಇದೀಯಾ, ಈಗ ಗಿರಿ ಅಣ್ಣ ಅವರು ನೋಡಿ ಒಳ್ಳೆ ಚೆನ್ನಾಗಿ ಓದಿ ಬಿಸ್ನೆಸ್ ಮಾಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ, ಹಿಂಗಿಂಥವ್ರಿಗೆ ಬಡಬಗ್ಗರಿಗೆಲ್ಲ ಊಟ ಹಾಕ್ತಾರೆ. ನಿನಗೇನು ಅನ್ಸುತ್ತೆ ಇದನ್ನು ನೋಡಿದ್ರೆ?
ಒಳ್ಳೇದು ಅನಿಸುತ್ತೆ.
ಒಳ್ಳೇದು ಅನಿಸುತ್ತೆ. ಸೊ ನೀನು ಈ ಥರ ಮುಂದೆ ಓದಿ ದೊಡ್ಡ ಸೇವಕ ಆಗಬೇಕು ಅಂತ ಅನ್ಸುತ್ತಾ?
ಹಾಂ ಹಾಂ ಹಾಂ, ನೋಡಿ.
ಹಾಂ, ನೋಡಿದ್ಯಾ ಗಿರಿ ಅಣ್ಣ ಅವ್ರನ್ನ? ಹೆಂಗಿದಾರೆ ಅವ್ರು? ಒಳ್ಳೆ ಮನುಷ್ಯರ?
ಹಾಂ ಅಂಕಲ್, ಮಾತಾಡ್ಸಿ.
ಮಾತಾಡ್ಸಿದೀಯಾ? ಓಕೆ, ಏನಂತಾರೆ ನೀವು ಮಾತಾಡ್ಸ್ದಾಗೆಲ್ಲ?
ಅಂದರೆ ಏನು ಊಟ ಆಯಿತಾ, ಚೆನ್ನಾಗಿದೆಯಾ ಅಂತ ಹೇಳಿ.
ಪ್ರೀತಿಯಿಂದ ಮಾತಾಡಿಸ್ತಾರೆ. Okay, thank you. ಮೊಸರನ್ನ, ಕಾಳು ಪಲ್ಯ ಸ್ಪೂನಲ್ಲಿ ತೋರಿಸಿ ಕ್ಯಾಮ್ರಾಗೆ, ಎತ್ತು ಕ್ಯಾಮ್ರಾಗೆ ಬಗ್ಸು. ಏನು ನಿನ್ನ ಹೆಸರು?
ಭವಿಷ್ ಅಂತ.
ಭವಿಷ್ಯ. ನೀನು ಇಲ್ಲಿ ಊಟ ಬಡಿಸ್ತಾ ಇದೆಯಲ್ಲ, ಇಲ್ಲಿ ಡೈಲಿ ಊಟ ಬಡ್ಸಕ್ಕೆ ಬರ್ತೀಯಾ?
ಊಟ ಬಡಿಸ್ತೀನಿ, ಬರ್ತೀನಿ ಊಟ ಖುಷಿ.
ಖುಷಿನಾ ನಿಂಗೆ ಊಟ ಬಡಿಸೋದು? ಮನೇಲಿ ಹಿಂಗೆ ಬಡಿಸ್ತೀಯ ನೀನು?
ಒಂದೊಂದು ಸತಿ ಬಡಿಸ್ತೀನಿ.
ಓಕೆ, ಇಲ್ಲೇ ಊಟ ಬಡಿಸಿ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀಯಾ?
ಇಲ್ಲೇ ಊಟ ಬಡಿಸಿ ಇಲ್ಲೇ ಊಟ ಮಾಡಿ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಊಟ? ಓಕೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಂತ?
ಬರ್ತಾರೆ, ಒಂದು 5-6 ಜನ ಬರ್ತಾರೆ.
ಎಷ್ಟು ಜನ ಬರ್ತೀರಾ? ಓಕೆ, ಗಿರಿ ಅಣ್ಣ ನೋಡಿದ್ಯಾ ನೀನು?
ನೋಡಿದ್ದೀನಿ.
ಏನು ಅನ್ಸುತ್ತೆ ಅವ್ರ ಬಗ್ಗೆ?
ಅವರು ಅನಾಥಾಶ್ರಮಕ್ಕೆಲ್ಲ ಬಡವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ.
ಹ್ಞೂ
ಬಡವ್ರಿಗೆಲ್ಲ ಊಟ ಹಾಕ್ತಾರೆ.
ಹ್ಞೂ ಹ್ಞೂ
ಇವಾಗ ಅವರು ಪ್ರೀತಿಯಿಂದ ಮಾತಾಡಿಸ್ತಾರೆ ನಮ್ಮನ್ನ, ಅದೇ ನಮ್ಮ ಖುಷಿ.
ಹ್ಞೂ ಹ್ಞೂ ಓಕೆ, ಈಗ ಅಂಥವ್ರು ನೋಡಿದ್ಯಲ್ಲ, ನಾಳೆ ದೊಡ್ಡವನಾದ್ಮೇಲೆ ನಿನಗೂ ಹಂಗೆ ಆಗಬೇಕು ಅನ್ಸುತ್ತಾ?
ಹ್ಞೂ,
ಹಾಂ, ಏನಾಗ್ತೀಯ ನೀನು ದೊಡ್ಡವನಾದ್ಮೇಲೆ?
ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ,
ಓಕೆ,
ಬೇರೆದೆಲ್ಲ ಮಾಡ್ತೀನಿ, ಅನಾಥಾಶ್ರಮಕ್ಕೆ ಹೆಲ್ಪು ಆ ಥರ ಮಾಡ್ತೀನಿ.
ಹಾಂ ಹಾಂ, ಓಕೆ, ವೆರಿ ಗುಡ್ ಕಣೋ, super, thank you.
Thank you.
ಅಣ್ಣವ್ರೆ ನಮಸ್ಕಾರ.
ಹಾಂ, ಹೇಳಿ.
ಏನು ನಿಮ್ಮ ಹೆಸರು?
ಮಾದೇವ.
ಮಾದೇವ್ ಅವರು. ಏನು ಕೆಲಸ ಮಾಡ್ತೀರಿ ನೀವು?
ವೈರಿಂಗ್ ಕೆಲಸ, ಎಲ್ಟ್ರಿಷನ್.
ವೈರಿಂಗು. ಎಲ್ಲಿ ಕೆಲಸ? ಇಲ್ಲಿ ಬಂದರೆ ಕೆಲಸ ಮುಗಿಸ್ಬಿಟ್ಟು ಇಲ್ಲೇ ಊಟ ಮಾಡ್ತೀರಾ?
ಇಲ್ಲ, ಅಪರೂಪ ಬರೋದು.
ಅಪರೂಪ, ಚೆನ್ನಾಗಿದೆ ಅಂತ ಬರ್ತೀರಾ?
ಚೆನ್ನಾಗಿದೆ ಅಂತ ಬರೋದು. ಚೆನ್ನಾಗಿದೆ. ಎಲ್ಲೂ ಹೋಟ್ಲಲ್ಲಿ ಈ ಥರ 100 ರೂಪಾಯಿ ಕಾಸು ಕೊಟ್ಕೊಂಡು 500 ರೂಪಾಯಿ ಕಾಸು ಕೊಟ್ಟರೆ ಈ ಥರ ಊಟ ಸಿಗಲ್ಲ.
ಓಹೋ ಹೋ, 100-200 ಕಾಸು ಕೊಟ್ಟರು ಇಂಥ ಊಟ ಸಿಗಲ್ಲ.
ಚೆನ್ನಾಗಿದೆ. ನೀನೇ ಸೋಡಾ ಹಾಕ್ಬಿಟ್ಟು ಹೋಟ್ಲಲ್ಲಿ ಏನು ಮಾಡ್ತಾರ, ಅದೇ ಚೆನ್ನಾಗಿದೆ ಅಂತ ಇಲ್ಲಿ ಬರೋದು.
ಹಾಂ ಹಾಂ ಹಾಂ, ಓಕೆ.
ಅಪರೂಪ ಬರೋದು.
ಹ್ಞೂ
15 ದಿನ 20 ದಿನ ಆಗಿದೆ ಇಲ್ಲಿ ಬರೋದು.
ಹ್ಞೂ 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 ಸೊ ಬಡ ಬಗ್ಗರಿಗೆಲ್ಲ ಭಾಳ ಹೆಲ್ಪ್ ಆಗಿದೆ.
ಚೆನ್ನಾಗಿರೋದಕ್ಕೆ ಅದಕ್ಕೆ ಬಂದೇ ಬರ್ತಾರೆ. ಹಾಂ, ಭಾಳ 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 ಭಾಳ.
ಓಕೆ.
ಅಕ್ಕಪಕ್ಕ ಸುಮಾರು 20-30 ಕಡೆ ಕೊಡ್ತಾರೆ, ಮೇಷ್ಟ್ರಿ ಕಡೆ ಎಲ್ಲ. ಆಲ್ರೆಡಿ ಈ ಥರ ಶುದ್ಧವಾಗಿ ಯಾರೂ ಇಲ್ಲ.
ಹ್ಞೂ ಹ್ಞೂ
ಮುದ್ದೆ, ಕಾಳು, ಸಾಂಬಾರು, ಮೊಸರನ್ನ ಯಾರು ಕೊಡ್ತಾರೆ?
ಹ್ಞೂ ಹೌದು ಹೌದು ಹೌದು.
ನಮ್ಮ ಕನ್ನಡದವರೇ ಕೊಡೋದು. ಆದ್ರೆ ಇಲ್ಲಿ ಚೆನ್ನಾಗಿದೆ.
ಓಕೆ, ಏನು ಅನಿಸುತ್ತೆ ಈ ಥರ ಊಟ ಕೊಡ್ತಾರಲ್ಲ ಇಂಥವ್ರ ಬಗ್ಗೆ?
ಏನೋ ಅನ್ನದಾನ ಅವ್ರು ಏನೋ ಒಳ್ಳೆಯದು ಅಂತ, ಅವರು ಮನೆ ದೇವರು ಏನೋ ಒಳ್ಳೇದು ಅಂತ ಏನೋ ಹೇಳೋದು ಅಂತಿದ್ದಾರೆ.
ಖುಷಿ ಆಗುತ್ತೆ ಒಟ್ಟಲ್ಲಿ.
ಭಾಳ ಖುಷಿ ಅಲ್ಲ, ಭಾಳ ಖುಷಿನೇ ಪ್ರತಿಯೊಬ್ಬರು.
ಓಕೆ, thanks ಅಣ್ಣ.
ಏನಿಲ್ಲ ಅಣ್ಣ, ನಾವು ಕೆಲಸಗಾರರು.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲರಿಗೂ ಊಟ ಹಾಕ್ತವ್ರೆ, ಒಳ್ಳೆಯದು, ಚೆನ್ನಾಗೈತೆ. ಸಾರು, ಮುದ್ದೆ, ರೈಸು, ಮೊಸರನ್ನ ಎಲ್ಲ ಹಾಕ್ತಾರೆ, ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಹ್ಞೂ ಹ್ಞೂ ಸೊ ಹಸ್ದವ್ರಿಗೆ ಅನ್ನ ಹಾಕೋದು ಒಳ್ಳೆ ಭಾಗ್ಯ.
ಒಳ್ಳೆಯದು ಒಳ್ಳೆಯದು.
ದಿನ ಬರ್ತೀರಾ ಇಲ್ಲಿಗೆ?
ಹಾಂ, ಡೈಲಿ.
ಓಕೆ, ಏನು ಹೇಳಕ್ಕೆ
ಡೈಲಿ ಕೊಡ್ತಾರೆ. ಭಾನುವಾರ ಒಂದು ದಿವಸ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇಂಥವ್ರ ಬಗ್ಗೆ?
ಏನು ಒಳ್ಳೇದು ಮಾಡಲಿ ದೇವರು ಅಂತ ಅಷ್ಟೇ.
ಓಕೆ, ಅವ್ರನ್ನೂ ದೇವ್ರು ಚೆನ್ನಾಗಿಟ್ಟಿರಲಿ.
ಅವ್ರಿಗೂ ಒಳ್ಳೇದು ಮಾಡಿ, ಅವ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅಷ್ಟೇ ಬಯಸೋದು, ಮತ್ತೇನಿಲ್ಲ.
ಓಕೆ, ಸೊ ಅಂಥವ್ರು ಚೆನ್ನಾಗಿದ್ರೆ ಇನ್ನೊಂದು ಹತ್ತಾರು ಜನಕ್ಕೆ ಊಟ ಹಾಕ್ತಾರೆ ಅಲ್ವಾ?
ಹೌದೌದು, ಅವ್ರು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರೋದು.
ಓಕೆ,
ಹಾಂ,
thank you
ಸರಿ.
ಮೇಡಮ್. ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಕಲಾ ಅಂತ.
ಚಂದ್ರಕಲಾ ಅವರು. ನಿಮ್ಮ ಮನೆ ಇಲ್ಲೇ ಅನಿಸುತ್ತೆ, ಪಕ್ಕದಲ್ಲೇ.
ಹಾಂ, ಪಕ್ಕದಲ್ಲೇ. ಹಾಂ.
ಡೈಲಿ ಇಲ್ಲೇ ಊಟ ಮಾಡೋದಾ ಮೇಡಮ್?
ಹಾಂ, ಬರ್ತೀನಿ.
ಓಕೆ, ಏನು ಅನಿಸುತ್ತೆ ಮೇಡಮ್ ಊಟದ ಬಗ್ಗೆ?
ಚೆನ್ನಾಗಿದೆ ಊಟ, ಮನೆ ಊಟ ಥರ ಇದೆ.
ಓಕೆ, ಮನೆ ಊಟದಗಿಂತನೂ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಚೆನ್ನಾಗಿದೆ, ಹೌದು ಹೌದು, ಚೆನ್ನಾಗಿದೆ.
ಓಕೆ, ಅಲ್ಲಿ ಯಾರೋ ಯಾರೋ ಹೇಳ್ತಾ ಇದ್ದಾರೆ 100-200 ರೂಪಾಯಿ ಕೊಟ್ಟರು ನಮಗೂ ಇಂಥ ಊಟ ಸಿಗಲ್ಲ ಅಂತ.
ಹೌದೌದು, ಮನೆಯಲ್ಲಿ ಮಾಡ್ದಂಗೆ ಐತೆ, ಚೆನ್ನಾಗೈತೆ ಊಟ.
ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ, ಹಾಂ,
ಅದು ಸತ್ಯ ಸರ್, ಅದು ಸತ್ಯ. ಇದು ನಮ್ಮ ಅಕ್ಕ ಅಂತೇಳಿ, ಅದು ಸತ್ಯ. ಯಾಕೆಂದರೆ ಹೊಟ್ಟೆ ತುಂಬ ಅನ್ನ ಅನ್ಲಿಮಿಟೆಡ್. ನಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಭಗವಂತ ಈ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟು ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಲಿ, ಇನ್ನೂ ನೂರಾರು ಜನಕ್ಕೆ ಅನ್ನದಾತ ಆಗಿರೋ ಅವರು ಅಣ್ಣ ನಮ್ಮ ಅಲ್ಲಿ ಕೊಡಿದ್ರೆ ರಾಧಾಕೃಷ್ಣಣ್ಣ ಅವ್ರು ಚೆನ್ನಾಗಿರಲಿ ಸರ್. ನಮ್ಗೆ ಅದು ತುಂಬ ಆಸೆ ಸರ್ ಅವ್ರ ಬಗ್ಗೆ.
ರೈಟ್,
ಯಾಕೆಂದರೆ ನೂರಾರು ಜನಕ್ಕೆಲ್ಲ, ಸಾವಿರಾರು ಜನಕ್ಕೆ ಅನ್ನದಾಸೋಹ ಮಾಡ್ತಾರಲ್ಲ. ಇವತ್ತು ಭಗವಂತ ಐಶ್ವರ್ಯ ಕೊಟ್ಟು ಕಾಪಾಡ ಬಂಡಿ ಮಕ್ಕಳಮ್ಮ ಈ ಸರ್ವ ಶನೇಶ್ವರ ಸ್ವಾಮಿ ಅವ್ರನ್ನ ಅವ್ರ ಕುಟುಂಬನ ಚೆನ್ನಾಗಿಕ್ಲಿ ಸರ್.
ಹ್ಞೂ ಹ್ಞೂ
ಮತ್ತೆ ಅವ್ರ ಸ್ನೇಹಿತರುಗಳಿಗೂ ಚೆನ್ನಾಗಿಕ್ಲಿ ಅಂದರೆ ಸರ್.
ಹ್ಞೂ. ಏನು ನಿಮ್ಮ ಹೆಸರು?
ಸರ್ ಮೋಹನ್ ಕುಮಾರ್ ಅಂತ.
ಮೋಹನ್ ಕುಮಾರ್. ಏನು ಮಾಡ್ತೀರಾ ನೀವು?
ನಾನು SLC auto driver, but auto ಓಡಿಸಿಲ್ಲ, but ಯಜಮಾನರ ಕಡೆಯಿಂದ ಹೊಟ್ಟೆ ತುಂಬ ಆಗುತ್ತೆ.
Auto driver. Right, okay
but ಆ ಸ್ನೇಹಿತರುಗಳು ಹಂಗೇನೆ ಅವ್ರ ಜೊತೆ ಪ್ರೋತ್ಸಾಹ ಕೊಟ್ಟಿದ್ದಾರಲ್ಲ, ಅವ್ರಿಗೆಲ್ಲರಿಗೂ ಚಿರಋಣಿ ಸರ್ ನಾನು.
okay okay okay, thanks ಅಣ್ಣ, thanks ಅಣ್ಣ.
ಅದೇ ಚೆನ್ನಾಗಿದೆ ಊಟ ಎಲ್ಲ, ಮನೆ ಊಟ ಥರ ಚೆನ್ನಾಗಿದೆ.
ಓಕೆ.
ನಮ್ಮಂಥ ಬಡ ಬಗ್ಗರುಗಳಿಗೆಲ್ಲ ಹೊಟ್ಟೆ ತುಂಬ ಅನುಕೂಲ ಆಗಿದೆ.
ಹ್ಞೂ, ಅನುಕೂಲ ಆಗಿದೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇಲ್ಲ ಅಣ್ಣ.
ಇದು ಓಕೆ.
ಬಡವ್ರಿಗೆಲ್ಲ ತುಂಬ ಅನುಕೂಲ ಆಗಿದೆ,
ಇದು ಯಾರು ಮೇಡಮ್ ಇದು ಈ ಥರ ಊಟ ಹಾಕಿ ಬಡಿಸ್ತಾ ಇರೋರು ಯಾರು ಇವರು?
ಖುಷಿ ಆಗುತ್ತೆ. ಗಿರೀಶ್ ಅವರು.
ಗಿರೀಶ್ ಅವರು.
ಗಿರೀಶ್ ಅವರು
ಏನು ಮಾಡ್ತಾರೆ ಮೇಡಮ್ ಅವ್ರು ಆ್ಯಕ್ಚುಲಿ?
ಅವ್ರು ಸಮಾಜ ಸೇವೆ ಮಾಡ್ತಾರೆ ಅಂತ ಹೇಳ್ತಾರಲ್ವಾ?
ಹಾಂ ಹಾಂ, ನೋಡಿದ್ದೀರಾ ಅವ್ರನ್ನ?
ಹಾಂ, ನೋಡಿ, ಓ ಅವರೇ ಒಂದೊಂದ್ಸಲಿ ಬಂದು ಬಡಿಸ್ತಾರಲ್ಲ ನಮಗೆಲ್ಲ,
ಮಾತಾಡ್ಸಾರ ನಿಮ್ಮನ್ನೆಲ್ಲ? ಓಕೆ ಓಕೆ.
ಬರ್ತಾರೆ ಸರ್, ಅನ್ನೋದು ಅವರೇ ಬರ್ಬೇಕಿತ್ತು.
ಹಾಂ ಹಾಂ, ಏನಂತಾರೆ?
ಬಡಿಸ್ತಾರೆ.
ಖುಷಿಯಾಗಿ ಬಡಿಸ್ತಾರ ಅವರೇ?
ಹ್ಞೂ, ಖುಷಿಯಾಗಿ ಬಡಿಸ್ತಾರೆ, ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ. ಓಕೆ.
ನಮಗೆ ಸ್ವಂತ ಅಣ್ಣ ಥರ ಇದ್ದಾರೆ.
ಇದು ಎಲ್ಲಿ ಇದೆ ಆ್ಯಕ್ಚುಲಿ? ಯಾರಾದರೂ ಈ ವಿಡಿಯೋ ನೋಡ್ಕೊಂಡು ಇಲ್ಲಿ ಊಟಕ್ಕೆ ಬರಬೇಕು ಅಂದ್ಕೊಂಡ್ರೆ?
ಇದು Jinke Park, Jinke park, Brindavan Nagar bus stop ಕಾರ್ನರಲ್ಲೇ ಇದೆ.
Jinke park, Singh Nagar. Okay
ಕರೆಕ್ಟಾಗಿ 1 ಗಂಟೆ 12:45ಕ್ಕೆ ಬಂದರೆ ಸಾಕು, ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
okay okay okay, ಸರಿ ಸರಿ,
ಹಾಂ
ಈ ಥರ ಅನ್ನ ದಾಸೋಹ ಎಲ್ಲೂ ಇಲ್ಲ ಸರ್.
thank you madam.
ಹಾಂ, thank you.
Sir ನಮಸ್ಕಾರ. ಸೇವಾ ಟ್ರಸ್ಟ್ ಇದು ಯಾರ್ದು? ಇದ್ರ ಬಗ್ಗೆ ಮಾಹಿತಿ ನೀಡಿ ಸರ್ ದಯವಿಟ್ಟು.
ರಾಧಾಕೃಷ್ಣ ಸೇವಾ ಟ್ರಸ್ಟ್ ಅಂದ್ಬಿಟ್ಟು ನಮ್ಮ ಗಿರೀಶ್ ಅಣ್ಣವರಿದ್ದಾರೆ, ಅವ್ರು ನಡೆಸ್ತಾ ಇದ್ದಾರೆ.
ಹಾಂ ಹಾಂ.
ಡೈಲಿ ಒಂದು 2000ರಿಂದ 3000 ಜನಕ್ಕೆ ಅನ್ನದಾನ ಕೊಡ್ತಾರೆ ಫ್ರೀಯಾಗಿ.
ಓ
ಮಧ್ಯಾಹ್ನ ಉಚಿತ ಊಟ, ಮಾರ್ನಿಂಗು ಇರುತ್ತೆ. ಇಲ್ಲಿ ಧೋಬಿಘಾಟು, Giri Nagar, ಕಿದ್ವಾಯ್, ನಿಮಾನ್ಸ್, ಆಮೇಲೆ ವಿಕ್ಟೋರಿಯಾ ಹಾಸ್ಪಿಟಲ್ಲು, ಸ್ಯಾಟ್ಲೈಟು, ಅಂಜನಾ ನಗರ, ಆಮೇಲೆ ರಾಜರಾಜೇಶ್ವರಿ ನಗರ ಹತ್ರ ಬರ್ತಾರೆ.
ಹ್ಞೂ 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 ಹ್ಞೂ
ಬಡವರಿಗೆ ಫ್ರೀಯಾಗಿ ಊಟ.
ಹ್ಞೂ ಹ್ಞೂ ಹ್ಞೂ. ಸೊ ಟಿಫನ್ ಎಲ್ಲೆಲ್ಲಿರುತ್ತೆ, ಮಧ್ಯಾಹ್ನ ಊಟ ಎಲ್ಲೆಲ್ಲಿರ್ತಾರೆ ಆ್ಯಕ್ಚುಲಿ?
ಟಿಫನ್ ಸ್ಯಾಟ್ಲೈಟು ಆ ಭಾಗ ಎಲ್ಲ ಇರುತ್ತೆ.
ಹಾಂ ಹಾಂ.
ಮಧ್ಯಾಹ್ನ ಸ್ಯಾಟ್ಲೈಟು, ಹಾಂ, ಬಸ್ ಸ್ಟ್ಯಾಂಡ್ ಹತ್ರ.
Satellite Bus Stand ಹತ್ರನಾ? ಸ್ಯಾಟಲೈಟ್ ಅಂದರೆ ಬಸ್ ಸ್ಟ್ಯಾಂಡ್ ಹತ್ರನೇ. ಎಷ್ಟು ಗಂಟೆಗೆ ಸರ್ ಅಲ್ಲಿ?
ಅದು ಮಾರ್ನಿಂಗ್ 8ಇಂದಲೇ ಶುರು ಆಗುತ್ತೆ, ಬೆಳಗ್ಗೆ 8 ಗಂಟೆಯಿಂದ
8 ಗಂಟೆಯಿಂದ
9:30 10 ಗಂಟೆವರೆಗೂ.
9:30 10 ಗಂಟೆ ತನಕ. ಓಕೆ. ಎಲ್ಲಿ ಬರುತ್ತೆ ಸರ್ Satellite Bus Stand ಮುಂದೆನೇನಾ?
bus stand ಹತ್ರನೇ ಬರುತ್ತೆ.
ಬಸ್ ಸ್ಟ್ಯಾಂಡ್ ಹತ್ರನೇ. ಓಕೆ. ಸೊ ಅದು ಬಿಟ್ಟರೆ ಇದು Chamarajpet, ಇದು Jinke Park ಹತ್ರ, Brindavan Nagar.
ಇಲ್ಲಿ Jinke Park ಹತ್ರ,
ಓಕೆ ಸರ್.
Giri Nagar. ಆಮೇಲೆ ಮಾರ್ನಿಂಗ್ ಟಿಫನ್ ಬಂದ್ಬಿಟ್ಟು ಅಲ್ಲೂ ಇರುತ್ತೆ, ಕಿದ್ವಾಯಿ ಅಲ್ಲೂ ಇರುತ್ತೆ.
ಹೇಳಿ ಸರ್. ಹಾಂ ಹಾಂ.
ಹಾಸ್ಪಿಟಲ್ಸ್, ನಿಮಾನ್ಸು
ಓಕೆ, ಹಾಸ್ಪಿಟ್ಲ್ಗಳಲ್ಲಿ. ಓಕೆ. ಆ್ಯಕ್ಚುಲಿ ಯಾರು ಸರ್ ಗಿರೀಶ್ ಸರ್ ಅಂದರೆ ಯಾರು, ಅವ್ರು ಏನು ಮಾಡ್ತಾರೆ ಆ್ಯಕ್ಚುಲಿ?
ಗಿರೀಶ್ ಸರ್ ಅಂದ್ಬಿಟ್ಟು ಅವರು ಜನರಿಗೆ, ಬಡವ್ರಿಗೆ ಅನ್ನದಾನ ಮಾಡೋದು.
ಓಕೆ. ಹಾಂ ಹಾಂ. ಓಕೆ. ಏನು ಸರ್ ನಿಜವಾಗ್ಲೂ ಇವಾಗಿನ ಕಾಲದಲ್ಲಿ ಒಬ್ಬರಿಗಿಬ್ಬರು ಊಟ ಕೊಡಿಸೋದು, ಅನ್ನ ಹಾಕೋದು ಅಂದರೆ ಕಷ್ಟ. ಈ ಥರ ದಿನ ಸಾವಿರಾರು ಜನಕ್ಕೆ ಅನ್ನ ಹಾಕೋದು ಅಂದರೆ ಆ ವ್ಯಕ್ತಿನ ಒಂದ್ಸಲ ನೋಡಬೇಕಲ್ಲ ಸರ್, ಸರ್ನ ಒಂದ್ಸಲ.
ಪರಿಚಯ ಮಾಡಿಸ್ತೀನಿ, ಸಿಗ್ತಾರೆ, Giri Nagar ಆಫೀಸಲ್ಲಿ ಇರ್ತಾರೆ.
ಓಕೆ, ಒಂದ್ಸಲ ಹಾಂ. ಓಕೆ,
ನೀವು ಬಂದಾಗ ನಮಗೆ ಕಾಲ್ ಮಾಡಿದ್ರೆ ಮೀಟ್ ಮಾಡಿಸ್ತಾರೆ.
ರೈಟ್. ಓಕೆ. ಇದು ಬಿಟ್ಟರೆ ಬೇರೆ ಇನ್ನೇನು ಮಾಡ್ತಾರೆ ಸರ್ ಇಲ್ಲಿ?
ಬೃಹತ್ ಏನಂತ ಮೆಡಿಕಲ್ ಕ್ಯಾಂಪ್ ದೊಡ್ಡದು.
ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ಮಾಡ್ತಾಯಿದ್ದಾರೆ ಸರ್ 13ನೇ ತಾರೀಕು.
ಓಕೆ.
ಹ್ಞೂ, ಸ್ಥಳದಲ್ಲೇ ಮತ್ತು ಕ್ಯಾನ್ಸರು ತಪಾಸಣೆ ಮಾಡೋ ಶಿಬಿರನೂ ಇದೆ.
ಹಾಂ ಹಾಂ. ಹ್ಞೂ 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 ಹ್ಞೂ. ಎಲ್ಲಿ ಸರ್ ಬರುತ್ತೆ, ಎಲ್ಲಿ ಇದು ಜಾಗ?
ಇದು ಬಂದ್ಬಿಟ್ಟು ಇಲ್ಲೇ ಸ್ಟೇಡಿಯಂ ಇದೆ, ರಾಜೀವ್ ಗಾಂಧಿ ಸ್ಟೇಡಿಯಂ, Jinke Park ಎದುರುಗಡೆ ಅಲ್ಲೇ.
Jinke Park ಎದುರುಗಡೆ.
ನಾವು ಅವರು ಒಂದು 3,000ರಿಂದ 4,000 ಜನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಈ ಸತಿ.
ಹಾಂ. ಓಕೆ. ಹಾಂ ಹಾಂ ಹಾಂ. ಅಂದರೆ ಎಲ್ಲ ಪ್ರೊಫೆಷ್ನಲ್ ವೈದ್ಯರುಗಳೇ ಬರ್ತಾರೆ.
ಹಾಂ, ಎಲ್ಲ MS Ramaiah hospital ಡಾಕ್ಟರ್ಸೇ ಬರೋದು ಬರೋದು.
ಓಕೆ ಓಕೆ. ಹಾಂ ಹಾಂ ಹಾಂ
ಪ್ಲಸ್ ಚಿಕಿತ್ಸೆನೂ ಕೊಡಿಸ್ತಾರೆ.
ಹಾಂ.
ಎಲ್ಲ ಏನೇನು ಟ್ರೀಟ್ಮೆಂಟ್ ಬೇಕು ಅದು ಎಲ್ಲ ಅವರೇ ಮಾಡಿಸ್ತಾರೆ, ಸಂಪೂರ್ಣ ಉಚಿತ.
ಓ, ಸಂಪೂರ್ಣವಾಗಿ ಉಚಿತವಾಗಿ. ಓಕೆ, ರೈಟ್ ಸರ್.
ವರ್ಷಕ್ಕೆ 2 ಬಾರಿ ಮಾಡಿಸ್ತಾ ಇದ್ದಾರೆ, 2 ಸಾರಿ, 6 months 6 months.
ವರ್ಷಕ್ಕೆ 2 ಸಲ. Okay okay. ಹಾಂ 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 ಹಾಂ. ಓಕೆ. ಇದು ಈ ಅಡುಗೆ ಎಲ್ಲ ಮಾಡೋದು ಎಲ್ಲಿ ಸರ್ ನೀವು?
ನಾವು ಅಡುಗೆ ಮಾಡೋದು ಇಲ್ಲಿ ಅಂಜನಾ ನಗರ ಅಂತ ಇದೆ, ಗೋಡನ್ ದೊಡ್ಡದಾಗಿ.
ಓಕೆ, Magadi road.
ಹಾಂ, ಮಾಗಡಿ ರೋಡ್ ಅಂಜನಾ.
ಓಕೆ.
ಅಲ್ಲಿ ದೊಡ್ಡ ಗೋಡನಲ್ಲಿ ವಿತ್ ಕ್ಯಾಮ್ರಾ ಏನಿದಾಗಿರೋದು, ಬರೋವರೆಗೂ ಕ್ಯಾಮ್ರಾನೇ ಇರುತ್ತೆ, ಹೋಗುವಾಗ ಅಡುಗೆ ಮಾಡೋಕೆ ಪ್ರಿಪೇರ್ ಮಾಡೋಕೆ ಫುಲ್ ಕ್ಯಾಮ್ರಾ ಇದೆ ಸೆಟ್ಟಿಂಗ್.
ಹಾಂ ಹಾಂ ಹಾಂ. Okay okay.
ಏನು ತೊಂದರೆ.
ಅಷ್ಟು ಹೈಜಿನಿಕ್ಕಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ಆಮೇಲೆ ಮೊಬೈಲ್ ಕ್ಯಾಂಟೀನ್ಸು ಇದೆ.
ಮೊಬೈಲ್ ಕ್ಯಾಂಟೀನ್ಸ್.
ಹ್ಞೂ,
ಕ್ಯಾಂಟೀನ್ಸ್ ಅಂದರೆ ಅದು ಉಚಿತನೇನಾ?
ಅದು ಮಾಮೂಲಿ. ಹಾಂ,
ಓಕೆ ಓಕೆ. ಅದು ಎಲ್ಲಿರುತ್ತೆ ಸರ್ ಅದು?
ಅದೇ ಸ್ಯಾಟಲೈಟ್ ಎಲ್ಲ ಆ ಥರ ಎಲ್ಲ ಅಲ್ಲೇ ಹೋಗೋದು.
ಹಾಂ, ಸ್ಯಾಟಲೈಟಲ್ಲಿ. ಓಕೆ ಓಕೆ. ಹಾಂ ಹಾಂ. ಒಂದು ಸಲ ನಿಮ್ಮ ಪ್ಲ್ಯಾಂಟನ್ನು ಶೂಟ್ ಮಾಡ್ಬೋದು ಸರ್ ನಾವು, ವಿತ್ your permission?
ಅದೇ ನಮ್ಮ ಅಣ್ಣನ್ನ ಕೇಳಿ ನೋಡ್ಬೋದು, No problem.
ಸರ್ನ ಕೇಳಿ, ಸರ್ನ ಕೇಳಿ. okay Okay. ಯಾರೋ ಹೇಳ್ತಾಯಿದ್ರು, ನಾವೊಂದು 200-300 ರೂಪಾಯಿ ಕೊಟ್ಟರು ಇಂಥ ಕ್ವಾಲಿಟಿ ಫುಡ್ಡು ಹೋಟೆಲಲ್ಲೂ ಸಿಗಲ್ಲ ನಮಗೆ ಅಂತ.
ಹೌದು, ನಿಜ ಸರ್, ನಿಜ ಸರ್. ಮುದ್ದೆ
ಸೊ ಎಷ್ಟೋ ಜನ ಅಕ್ಕಪಕ್ಕದ ಮನೆಯವ್ರು ಬಂದು ಊಟ ಮಾಡ್ತಾರೆ, ಮಕ್ಕಳು ಊಟ ಮಾಡ್ತಾರೆ, ಸೊ ದೊಡ್ಡವರು, ಸೊ ಇಂಥವ್ರು ಅಂಥವ್ರು ಅಂತಲ್ಲ, ಕೂಲಿ ಕಾರ್ಮಿಕರು, ಆಟೋ ಓಡಿಸೋರು ಎಲ್ಲರಿಗೂ ತುಂಬ ಅನುಕೂಲ ಆಗಿದೆ ಸರ್.
ದೊಡ್ಡವರು, ಕೂಲಿ ಕಾರ್ಮಿಕರು ಎಲ್ಲರೂ, ಆಮೇಲೆ ಅಪ್ಪ ಅಮ್ಮನ ಸ್ವಲ್ಪ ನೋಡ್ಕೊಳ್ಳೋದಿರೋದು ಅವರು ಬಂದು ಊಟ ಮಾಡ್ತಾರೆ.
ಹೌದೌದು.
ಆಮೇಲೆ ಅವ್ರದ್ದು ಇದೊಂದೇ ಇಲ್ಲ,
ಹ್ಞೂ ಹ್ಞೂ.
ಉಚಿತ ಅನಾಥಾಶ್ರಮನೂ ಇದೆ, ವೃದ್ಧಾಶ್ರಮನೂ ಇದೆ, ಅಲ್ಲಿ ಅಂಜನಾನಗರ ಕಡೆನೇ ಇದೆ.
ಹೌದಾ ಸರ್? ಎಲ್ಲಿ? ಹಾಂ ಹಾಂ ಹಾಂ. ಅಂಜನಗರದಲ್ಲಿ. ಓಕೆ.
ಹ್ಞೂ,
ಒಂದು ಸಲ ಅದು ಮೀಟ್ ಮಾಡಿಸಿ ಸರ್, ಅದನ್ನು ಶೂಟ್ ಮಾಡ್ತೀನಿ ನಾನು.
ಆಯಿತು ಸರ್, ಖಂಡಿತ ಇನ್ನೇನು ನಾವು ಇಲ್ಲಿ ಅಣ್ಣವ್ರ ಜೊತೆನೇ ಕೆಲಸ ಮಾಡ್ಕೊಂಡಿದ್ದೀವಿ.
ಓಕೆ, ರೈಟ್. ತಾವೇನು ಮಾಡ್ತೀರಾ ಸರ್ ಆ್ಯಕ್ಚುಲಿ? ಅಣ್ಣವ್ರ ಜೊತೆನೇ ಇದ್ದೀರಾ. ಏನು ಸರ್ ತಮ್ಮ ಹೆಸರು?
ಮೇಘರಾಜ್ ಅಂತ
ಮೇಘರಾಜ್. ತಾವೇನು ಓದಿದ್ದೀರಾ ಸರ್?
ಸರ್. ನಾನು BCom ಓದಿದ್ದೀನಿ.
BCom. Okay. ಹೇಗೆ ಅಣ್ಣವ್ರ ಸಂಪರ್ಕ ಹೇಗಾಯಿತು ನಿಮಗೆ?
ನಾವು ಚಿಕ್ಕ ವಯಸ್ಸಿಂದ ಅವ್ರ ಜೊತೆ.
ಸಣ್ಣವರಿಂದಾಗಿ ನಾನು. Okay okay. So ಒಳ್ಳೆ ವ್ಯಕ್ತಿಗಳ ಜೊತೆ ಇದ್ದೀರಾ ಸರ್, ಅದಕ್ಕೆ ನಿಮಗೂ ಆ ಸೌಜನ್ಯತೆ.
ಅಲ್ಲ, ಅವರ ಆಶೀರ್ವಾದನೇ sir.
Okay, right. Thank you so much sir, thank you.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ರಾಧಾಕೃಷ್ಣ ಸೇವಾ ಟ್ರಸ್ಟ್ ಸಮಿತಿಯವರ ಸೇವೆಯನ್ನು. ನಿಜವಾಗ್ಲೂ ಗಿರಿ ಅನ್ನೋರು ಇಲ್ಲಿ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಅವರು ನಿಜವಾಗ್ಲೂ ಇಲ್ಲಿ ಬಡಬಗ್ಗರಿಗೆ, ಅನಾಥರಿಗೆ ಅನುಕೂಲ ಆಗಲಿ ಅಂಥೇಳಿ ಹಲವಾರು ಕಡೆ ಉಚಿತ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. Satellite Bus Stand ಹತ್ರ ಆಗ್ಬೋದು, Kidwai Hospital, Nimans Hospital, ಅದು ಬಿಟ್ಟರೆ Jinke Park ಹತ್ರ Brindavan Nagar ಅಂತ ಇದೆ, ಅಲ್ಲಿ Giri Nagar ದಲ್ಲಿ, ಹೀಗೆ ಹಲವಾರು ಕಡೆ ಉಚಿತವಾಗಿ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನ ಊಟವನ್ನು ಕೊಡ್ತಾರೆ. ನಿಜವಾಗ್ಲೂ ಇದರ ಅವಶ್ಯಕತೆ ಇರೋರು ಖಂಡಿತ ಇದನ್ನ ಬಳಸ್ಕೊಳ್ಳಿ. ಅಷ್ಟೇ ಅಲ್ಲ, ಇದೇ 13ನೇ ತಾರೀಕು 4ನೇ ತಿಂಗಳು ಅಂದರೆ ಏಪ್ರಿಲ್ 13ನೇ ತಾರೀಕು ಇಲ್ಲಿ Jinke Park ಎದುರುಗಡೆ ರಾಜೀವ್ ಗಾಂಧಿ ಸ್ಟೇಡಿಯಂ ಅಂತ ಇದೆ, ಶ್ರೀನಗರ, ಇದು ಶ್ರೀನಗರಕ್ಕೆ ಸೇರುತ್ತೆ. ಸೊ ಇಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಅಂತಂದರೆ ಸಾಮಾನ್ಯ ರೋಗಗಳ ವಿಭಾಗ, ಮಕ್ಕಳ ವಿಭಾಗ, ಚರ್ಮ ರೋಗ, ಕಣ್ಣಿನ ತಪಾಸಣೆ, ಸಾಮಾನ್ಯ ಶಸ್ತ್ರಚಿಕಿತ್ಸಾ ವಿಭಾಗ, ECG, ಶ್ವಾಸಕೋಶ, ಕ್ಯಾನ್ಸರ್, ಕಿವಿ, ಮೂಗು, ಗಂಟಲು, ಮೂಳೆ, ಸ್ತ್ರೀರೋಗ, BP, sugar, ಹೀಗೆ ಹಲವಾರು ಕಾಯಿಲೆಗಳಿಗೆ ಉಚಿತ ಚಿಕಿತ್ಸೆ ಮತ್ತು ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತ ಇದರ ಅವಶ್ಯಕತೆ ಇರೋರು ಇದನ್ನ ಬಳಸ್ಕೊಳ್ಳಿ. ಇದರ ಲೊಕೇಶನ್ ಹಾಕಿರ್ತೀನಿ, ಇಲ್ಲಿ ಬಂದು ಯಾರನ್ನಾದ್ರೂ ಕೇಳಿದ್ರು ಕೂಡ ಇದರ ಪಾಯಿಂಟ್ ಹೇಳ್ತಾರೆ. ಬನ್ನಿ, ಈ ಥರ ಸೇವೆಯನ್ನು ಪಡ್ಕೊಳ್ಳಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.